अंपायर को समझाने की कोशिश कर रहे हैं।
ಕನ್ನಡ ಕನ್ನಡ
ओहो, वाइड का इशारा होता हुआ ಒಂದು
ಕನ್ನಡ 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 ಹೇಳ್ರಿ ಸ್ವಲ್ಪ.
ಅಗಲವಾದ ಎಸೆತ ಅಂಕಿಅಂಶ ಪಟ್ಟಿಯನ್ನು ಸೇರಿಕೊಳ್ತಾ ಇದೆ. ಮತ್ತೊಂದು ಎಸೆತದೊಂದಿಗೆ ಒಟ್ಟಾರೆ ತಂಡದ ಗಳಿಕೆಯಲ್ಲಿ ಏರಿಕೆ ಕಂಡು ಬರ್ತಾ ತಂಡದ ಗಳಿಕೆ ಅರವತ್ತ ಐದಕ್ಕೆ ತಲುಪ್ತಾ ಇದೆ. ಹ? ಅರವತ್ತಾರು, ಕ್ಷಮಿಸಬೇಕು, ಅರವತ್ತಾರು. ಈ ಒಂದು ಅಗಲವಾದ ಎಸೆತದೊಂದಿಗೆ खेल का लाभ उठा रहे हैं यहाँ सभी दर्शक। क्या बढ़िया आयोजन किया गया है। विजय महाराज का बैक और बढ़िया रनिंग मिड विकेट हमें देखने को मिल रही है। क्या दूसरे आखिर रनों पर चार विकेट खो बैठी है टीम। क्या जन्म मतलब राजू मुखिया, राजू मुखिया के हाथ में गेंद फेंकने के लिए अब तैयार हो रहे हैं दूर छोर से फ्रॉम दिल्ली। और ये बेचारा कन्नड़ा नहीं समझ, कन्नड़ समझ में नहीं आता शायद ये खिलाड़ी को। ये बहुत दूर से आए हैं मेहमान, दिल्ली से आए हैं। टॉप लगा गेंद का और नीचे भी विकेट कीपर मौजूद। क्या यहाँ पर विकेट है या नहीं? आप ತಂಡ ಏಳನೇ ಕ್ರಮಾಂಕದಿಂದ ಆಟಗಾರರಾಗಿ ಜಾವಿ ಸ್ಯಾಂಡಿ ಪ್ಯಾಕ್ ಆಗಿದೆ ಗ್ರೌಂಡ್ ಟಿಕೆಟ್ ಮಾಡಬೇಕಾಗುತ್ತೆ ಅನ್ನಿಸ್ತದೆ. ಹತ್ತು ಎಸೆತಗಳಲ್ಲಿ ಇಪ್ಪತ್ತಾರರ ಅವಶ್ಯಕತೆ ಇದೆ. दस गेंदे छत्तीस रनों की जरूरत। राजेश मुखिया, राजू मुखिया काफी जबरदस्त गेंदबाजी कर रहे हैं मैदान पर। क्या खूबी है इनके अंदर गेंदबाज में, देखिए बहुत बढ़िया ताकत है। ಇಪ್ಪತ್ತಾರರ ಅವಶ್ಯಕತೆ ಇದೆ. ಒಂಬತ್ತು ಎಸೆತಗಳು ಬಾಕಿ, ಇಪ್ಪತ್ತಾರರ ಅವಶ್ಯಕತೆ ಇದೆ. ಬಿಕೆ ಬ್ರದರ್ಸ್ ಉಡುಪಿ ತಂಡ ಗೆಲ್ಲಲಿಕ್ಕೆ ಇಪ್ಪತ್ತಾರರ ಅವಶ್ಯಕತೆ ಒಂಬತ್ತು ಎಸೆತಗಳಲ್ಲಿ. ಇಲ್ಲದಿದ್ದರೆ ಅವರು ತಮ್ಮ ಎಸೆತಗಾರಿಕೆ ಮುಂದುವರಿತಾ ಇದೆ ತಂಡದ ಹತ್ತು ದಿನದಿಂದ. ಈ ನಿಟ್ಟಿನಲ್ಲಿ ರಾಜು ಮುಖಿಯಾರವರಿಂದ अब आठ गेंद में जीतने के लिए छत्तीस रन की जरूरत है।
ಹ್ಮ್
बड़े लंबा सफर तय करके आना पड़ा है राजू मुखिया को। दिल्ली से है, दिल्ली से बिलोंग करते हैं, दिल्ली से आए हैं मेहमान। अंपायर के द्वारा ये इशारा होता हुआ ये कबड्डी टीम के खाते में। अभी भी ये खेल में जान है, गनीमत जाइएगा। अभी भी मैच जीवित है। आठ पच्चीस ಎಂಟು ಎಸೆತಗಳಲ್ಲಿ ಇಪ್ಪತ್ತೈದರ ಅವಶ್ಯಕತೆ ಇದೆ.
ये बहुत फीलिंग में बैठा हूँ ना, बहुत फीलिंग में बैठा है। ಮುಗ್ಸೋ ನಿಮ್ ಯಾವ್ದು ಹೋಗ್ಲಿ, ಅದು ಹಾಕೈತಿ, ಅದು ಆಮೇಲೆ ತಗೊಳಕ್ ಬರ್ತೈತಿ. ಆಡಿಯನ್ಸ್ ತಗೋಬೇಕು ಮೊದ್ಲು.
ದಾಂಡಿಗಳಿಂದ ಸೇರ್ಪಡೆ
हाँ, देखो देखो देखो.
ಐವತ್ತೆರಡರ ಗುರಿ ಬರುತ್ತಾ ಇದೆ. ಐವತ್ತೆರಡು ಗೌಶೇಖರ ವೈಯಕ್ತಿಕ ಸ್ಕೋರ್ ಐವತ್ತೆರಡು, ಇಪ್ಪತ್ತ್ ಮೂರು ಎಸೆತಗಳಲ್ಲಿ ಆಟೆ.
हाँ, ये ले ले भत्ती जाने ले.
ಆರರಲ್ಲಿ ಹದಿನೈದು करना होगा फाइनल मैच में जीत प्राप्त करनी है तो स्ट्राइक पर बल्लेबाज जावेद और इनके ऊपर भी काफी सारा प्रेशर है। प्रेशर दोनों टीम के ऊपर सब करके बोल रहा है। एक गेंद
हम्म.
ಐದು ಎಸೆತಗಳು ಬಾಕಿ. ಐದು ಎಸೆತಗಳಲ್ಲಿ ಹದಿನೈದು ಅವಶ್ಯಕತೆ ಇದೆ. पांच में चाहिए पंद्रह.
हम्म.
ಅಲ್ತಪ್ಪ ಅಲ್ತಪ್ಪ. ಎರಡ್ ಸಿಕ್ಸ್ ಹೊಡೆದ್ರೆ ಮುಗಿತ. ಒಂದ್ ಡಾಟ್ ಆದ್ರೆ, ಒಂದ್ ವೈಡ್ ಹೋದ್ರೆ, ಒಂದ್ ನೋಬಾಲ್ ಆದ್ರೆ. ಅಣ್ಣ ತಗೋರು.
हाँ.
ವಿತರಣೆ ಇರುತ್ತದೆ. ಎರಡು ತಂಡದ ಆಟಗಾರರು ವೇದಿಕೆ ಮೇಲೆ ಬರಬೇಕು. ದಯವಿಟ್ಟು ಸ್ವಲ್ಪ ದೂರ ಸರಿದ್ರೆ ವೇದಿಕೆ ಎಲ್ಲರಿಗೂ ಕಾಣುತ್ತೆ. ಕಾರ್ಯಕ್ರಮ ಮಾಡ್ತೀವಿ, ಇದನ್ನೆಲ್ಲ ಮಾಡಿರೋದ ನಿಮಗೋಸ್ಕರ. ದಯವಿಟ್ಟು ಸ್ವಲ್ಪ ಹಿಂದೆ ಸರಿ, ಕಾರ್ಯಕ್ರಮ ಚೆನ್ನಾಗಿ ಅಚ್ಚುಕಟ್ಟಾಗಿ ನಾವು ಮಾಡ್ಕೊಡ್ತೀವಿ.
ಸ್ವಲ್ಪ ಹಿಂದ್ಗಡೆ ಸರೀರಿ, ದಯಮಾಡಿ ಸ್ವಲ್ಪ ಹಿಂದ್ಗಡೆ ಸರೀರಿ.
ದಯವಿಟ್ಟು ಸ್ವಲ್ಪ ಹಿಂದೆ ಸರಿ, ಸ್ವಲ್ಪ ಸ್ಪಂದಿಸ್ರಿ ನಮ್ಗ.
ಅದಕ್ಕೆ ಕೆಲಸ ಅಂತಿಲ್ಲ.
ನಾವ್ ಈ ಕಾರ್ಯಕ್ರಮ ಮಾಡೋಕ್ ಕುಂತಿರೋದು, ಇಷ್ಟೆಲ್ಲ ಆಯೋಜನೆ ಮಾಡಿರೋದ ನಿಮ್ ಸಂಬಂಧ ಮಾಡಿದೀವಿ. ಏ, ತಡಿ, ಎಲ್ಲ ಇರ್ಲಿ, ಎಲ್ಲ ಇರ್ಲಿ, ಬೇಡ, ಅಲ್ಲೇ ಇರ್ಲಿ. ಇನ್ನ ಕಾರ್ಯಕ್ರಮ ಐತೆ ನಮ್ದು. ತಡಿಯೋ, ಅಲ್ಲಿಲ್ಲ. ಇನ್ನೊಂದು ತಂಡದ ಆಟಗಾರರು ಕಾಣುತ್ತ. ಹಾ, ದಯವಿಟ್ಟು ಎಲ್ಲರೂ ಹಿಂದ್ಗಡೆ ಸರಿರಿ. ದಯವಿಟ್ಟು ಎಲ್ಲರೂ ಅನುಕೂಲ ಮಾಡಿಕೊಡ್ಬೇಕಾಗಿ ವಿನಂತಿ. ಎಲ್ಲರೂ ಅನುಕೂಲ ಮಾಡಿಕೊಡ್ಬೇಕಾಗಿ ವಿನಂತಿ. ದಿವಂಗತ ಅಶೋಕ್ ಗಜಾಕೋಶ್ ಅವರ ಸ್ಮರಣಾರ್ಥಕವಾಗಿ ಈ ಒಂದು ಪ್ರಪ್ರಥಮ ಬಾರಿಗೆ ಲಕ್ಷ್ಮೇಶ್ವರದಲ್ಲಿ ಕ್ರಿಕೆಟ್ ಟೂರ್ನಾಮೆಂಟ್ ಅನ್ನು ಯಶಸ್ವಿಯಾಗಿ ನಿಭಾಯಿಸಿರ್ತಕ್ಕಂಥ ವಿಜಯ್ ಗಜಾಕೋಶ್ ಅವರಿಗೆ ಸಮಸ್ತ ಲಕ್ಷ್ಮೇಶ್ವರ ತಾಲೂಕು ಹಾಗೂ ಸುತ್ತಮುತ್ತಲಿನ ಗ್ರಾಮಗಳ ಕ್ರೀಡಾಭಿಮಾನಿಗಳ ಪರವಾಗಿ ಅವರಿಗೆ ಧನ್ಯವಾದಗಳನ್ನ ಹೇಳಲಿಕ್ಕೆ ಇಷ್ಟಪಡ್ತೀವಿ.
ಎಲ್ಲರೂ ಶಾಂತ ರೀತಿಯಲ್ಲಿ ನಿಂತ್ಕೋಬೇಕು. ತಮಗಾಗಿ ಈ ಕೊನೆಯ ದಿನ, ಕೊನೆಯ ಪಂದ್ಯದಲ್ಲಿ ರೋಮಾಂಚನಕಾರಿಯಾದ ಪಂದ್ಯ. ತಮ್ಮೆಲ್ಲರೂ ಈ ಪ್ರೀತಿಯ ಅಭಿಮಾನ, ಪ್ರೀತಿಯ ವಿಶ್ವಾಸ ಹೀಗೆ ಮುಂದುವರಿಯಲಿ. ವಿಜಯ್ ಗಜಾಘೋಷ್ ಮತ್ತು ಅವರ ಸಾರಥ್ಯದ ಒಂದು ದೊಡ್ಡ ಟೀಮು. ಈ ಟೀಮಿಗೆ ತಾವೆಲ್ಲರೂ ಪ್ರೋತ್ಸಾಹದ ಮೂಲಕ ಆರು ದಿನಗಳ ಕಾಲ ವಿಜಯ್ ಗಜಾಘೋಷ್ ಅವರಿಗೆ ತುಂಬಾ ಸಹಕಾರ, ಪ್ರೀತಿ ನೀಡಿದ್ದೀರಾ. ಇದೊಂದು ಕೇವಲ ಇನ್ನು ಹತ್ತು ನಿಮಿಷದಲ್ಲಿ ಕಾರ್ಯಕ್ರಮ ಮುಗಿಯುತ್ತೆ. ದಯವಿಟ್ಟು ಎಲ್ಲರೂ ಸಹಕಾರ ನೀಡಬೇಕು. ಮುಂದಿನ ಕಾರ್ಯಕ್ರಮಕ್ಕೆ ಕಾರ್ಯಕ್ರಮ ಈ ಒಂದು ಟೂರ್ನಮೆಂಟಿನಲ್ಲಿ ಅದ್ಭುತ ನಡೆಯಲಿಕ್ಕೆ ಅವರು ಕೂಡ ಕಾರಣಕರ್ತರು. ಅವರಿಗೂ ಕೂಡ ನಾವು ಸನ್ಮಾನ ಹಮ್ಮಿಕೊಂಡು
ಕೊಡಿ, ರಾಜಣ್ಣ ಕೊಡಿ.
ಸರ್, ಬಸವರಾಜ್ ಬೊಮ್ಮಾಯಿ ಇದ್ದಾರೆ, ಇಲ್ಲೇ ಇದ್ದಾರೆ. ಇಲ್ಲೇ ಬಸವರಾಜ್ ಕಡೆ ಬನ್ನಿ.
ಅಷ್ಟು ಯೋಜನೆ ಹಾಕಿಕೊಂಡಿರೋದು ಈ ಟೂರ್ನಮೆಂಟ್ ನಡೆಯಲು ಬಹಳಷ್ಟು ಸಹಕಾರಿಯಾದಂತಹ ಪರಮೇಶ್ ಲಮಾಣಿ ಪತ್ರಕರ್ತರು, ಅದರ ಜೊತೆ ಜೊತೆಗೆ ಆ, ಇನ್ನು ಅನೇಕ ಮಹನೀಯರ ಸಾಥ್ ಕೂಡ ಇದೆ. ಸಂತೋಷ್ ಲಮಾಣಿ ಸರ್ ಆಗಿರ್ಬೋದು, ಪಿಚ್ ಮಾಡಲಿಕ್ಕೆ ಬಹಳಷ್ಟು ಸಹಕಾರಿಯಾದರು. ಎರಡ್ ಸಾವಿರದ ಇಪ್ಪತ್ತ ನಾಲ್ಕರ ಮೊದಲನೇ ಆವೃತ್ತಿಗೆ ಚಾಲನೆ ಅದ್ಧೂರಿಯಾಗಿ ಸಿಕ್ಕಿದ್ದು. ಕಳೆದ ಐದು ದಿನಗಳಿಂದ ಬಹಳ ವಿಜೃಂಭಣೆಯಿಂದ ನಾವು ಪಂದ್ಯಕೂಟವನ್ನ ಆಯೋಜಿಸಿದ್ವಿ. ಈ ಬಾರಿ ಈ
ಟೋಟಲ್ ಪ್ಲೇಯರ್ ಇದರ ಆನಾ ಚಾಹಿಯೆ.
ಹೊಸಪೇಟೆ ತಂಡದ ನಾಯಕರಾದ ಹಲೋ ಹೆಬ್ಬಾನಿರವರು, ಸರಿ, ಏ, ಇಲ್ಲ. ಹೊಸಪೇಟೆ ಹೊಸಪೇಟೆ ತಂಡದ ನಾಯಕರಾದ ಗಣಿ ಗಣೇಶ್, ಅದರ ಜೊತೆ ಜೊತೆಗೆ ಬಿ ಕೆ ಬ್ರದರ್ಸ್ ಉಡುಪಿ ತಂಡದ.
ಬಾಲರ್, ಬೆಸ್ಟ್ ಬಾಲರ್ ಹೊಸಪೇಟ ಟೀಮಿನ ರಾಜು ಮುಖಿಯಾ. ಎಫ್ ಎಂ ಹೊಸಪೇಟ ತಂಡದ ರಾಜು ಮುಖಿಯಾ ಅವರು ಬೆಸ್ಟ್. ವಿಜಯ್ ಗಜಾಘೋಷ್ ಅವರಿಗೆ ಚಪ್ಪಲಿ ಬಿಡುವರ ಮೂಲಕ ರಾಜು ಮುಖಿಯಾ. ಅತ್ಯಮೂಲ್ಯವಾದ best batsman goes to Gausekh. ताली बजाइए, थोड़ा ताली बजाइए। Gausekh best batsman. Kopiya man of the series goes to Gausekh.
Man of the match goes to Gautam. ಒಬ್ಬ ದೊಡ್ಡ ಆಟಗಾರ ಕಿಸ್ಕೋ. देखिए ಆ ವಿಜಯ್ ವಿಜಯ್ ಕುಮಾರ ಅವರ ನಮ್ಮ ಲಕ್ಷ್ಮೇಶ್ವರ ಪಟ್ಟಣದ ಅತ್ಯುತ್ತಮ ಆಟಗಾರರು. ಸೆಮಿಫೈನಲ್ ಮ್ಯಾಚ್ ಕೂಡ ಅವರಿಗೆ ಮಾತ್ರ ಬೇಕು. ನಮ್ಮ ವಿಜಯ್ ಕುಮಾರ್ ಅವರಿಂದ ಸಾವಿರ ರೂಪಾಯಿ ಗೌಸ್ ಅವರಿಗೆ ನೀಡ್ತಾ ಇದ್ದೀವಿ. ಇನ್ನೊಂದು ನಮ್ಮ ಗಣೇಶ್ ಚವಾಣ್ ಜಿ ಸಿ ಗಣೇಶ್ ಲಮಾಣಿ ಅವರು ಈ ಕಡೆ ಬರಬೇಕು. ಅವರಿಗೆ ಎರಡು ವಿಕೆಟ್ ಸತತವಾಗಿ ತೆಗೆದ್ರ ನಾ ಎರಡ್ ಸಾವಿರ ರೂಪಾಯಿ ಕೊಡ್ತೀನಿ ಅಂತ ಹೇಳಿದ್ರು. ರಾಜು ಯಾರು? ರಾಜು ಮುಖಿಯ, ರಾಜು ಮುಖಿಯ ಅವರು, ರಾಜು ಮುಖಿಯ ಎರಡು ಸಾವಿರ ರೂಪಾಯಿ ರಾಜು ಮುಖಿಯ ಅವರಿಗೆ ದೋ ಹಜಾರ್ ರೂಪಾಯಿ देना चाहिए. जीसी जीसी दो हजार रुपया जीसी ಈ ಕಡೆ ಹೋಗು. ರಾಜು ಮುಖಿಯ ಅವರ ಅದ್ಭುತ ಬಾಲಿಂಗ್ ಪ್ರದರ್ಶನದಿಂದ ಒಂದು ಚಪ್ಪಾಳೆ ಮೂಲಕ ಅವರಿಗೆ आने के लिए तुम्हारा ये टूर्नामेंट कैसा लगा?
सर, बहुत अच्छा टूर्नामेंट था और क्राउड भी बहुत अच्छा था। दोनों टीम को सपोर्ट कर रहे थे, लेकिन हम लोग थोड़ा कम गिरे और हम लोग हारे। और इधर का पब्लिक का प्यार बहुत अच्छा है, अच्छा सपोर्ट कर रहे थे।
ಅವರಿಗೆ ಅಭಿನಯಿಸಬೇಕು ಮಾತ್ರ ಆ ಟ್ರೋಫಿ ಕೂಡ ರನ್ನರ್ ಅಪ್ ಕೇತನ್ ಮಾತ್ರ ಕುಮಾರ್ ಅವರ ಮಾಲೀಕತ್ವದಲ್ಲಿ ಎರಡು ಕಡೆ ಎರಡು ಕಡೆ ನಿಂತ್ಕೊಳ್ಳಿ. ಗೌಸರ್ಗ ಸಾವಿರ ರೂಪಾಯಿ.
ಇವತ್ತಿನ ಅತ್ಯದ್ಭುತ ಫೈನಲ್ ಪಂದ್ಯವನ್ನ ನೀವು ನೋಡಿದ್ರಿ. ಫೈನಲ್ ಪಂದ್ಯ ಕೊನೆ ಬಾಲಿಗೆ ಬಂದಿತ್ತು. ನಾವು ಗೆದ್ದಿರ್ಬೋದು ಅಥವಾ ಅವ್ರು ಸೋತಿರ್ಬೋದು, ಅದರದ್ದು ಮೆಟ್ರ್ ಆಗಲ್ಲ. ಯಾಕಂತಂದ್ರೆ ಒಂದು ಬಾಲ್ ನಲ್ಲಿ ಕ್ರಿಕೆಟ್ ಅನ್ನು ನಾವು ಡಿಸೈಡ್ ಮಾಡಕ್ಕಾಗಲ್ಲ. ಅದೇ ರೀತಿ ಅತ್ಯುತ್ತಮವಾಗಿ ನಮ್ಮ ಫ್ರೆಂಡ್ಸ್ ಮುಂಬೈ ಹಾಗೂ ಗುಜರಾತ್ ಕಡೆಯಿಂದ ಎಲ್ಲ ಕಡೆಯಿಂದ ಬಂದು ಆಡಿದ್ರು. ಒಳ್ಳೆ ಕ್ರಿಕೆಟ್ ಅನ್ನ ಲಕ್ಷ್ಮೀಶ್ವರದ ಜನತೆಗೆ ನೋಡ್ಲಿಕ್ಕೆ ಅವಕಾಶವನ್ನು ಕೊಟ್ಟರು. ಅದೇ ರೀತಿ ನಾನು ರನ್ನರ್ಸ್ ಆಗಿದ್ದಕ್ಕೆ ಅವರಿಗೂ ಕೂಡ ಅಭಿನಂದನೆಯನ್ನ ಸಲ್ಲಿಸ್ತೇನೆ ಎಫ್ ಎಂ ಇಲೆವೆನ್ ಹೊಸಪೇಟೆ ತಂಡಕ್ಕೆ. ಅದೇ ರೀತಿ ಮ್ಯಾಚ್ ಅನ್ನ ಗೆದ್ದಂತಹ ನಮ್ಮ ಎಲ್ಲ ತಂಡದ ಆಟಗಾರರಿಗೆ, ನಮ್ಮಲ್ಲಿ ಆಡುವಂತ ಹನ್ನೊಂದು ಆಟಗಾರರು ಬಹಳ ಇಂಪಾರ್ಟೆಂಟ್. ನಮಗೆ ಗೌಸ್ ಅವರು ಎಷ್ಟು ಮುಖ್ಯ, ಅದೇ ರೀತಿ ನೀರು ಕೊಡುವಂತ ಟ್ವೆಲ್ತ್ ಮ್ಯಾನ್ ಕೂಡ ನಮ್ಗೆ ಅಷ್ಟೇ ಇಂಪಾರ್ಟೆಂಟ್. ಅವ್ರೆಲ್ರಿಗೂ ನಾನು ಅಭಿನಂದನೆಯನ್ನ ಸಲ್ಲಿಸಲಿಕ್ಕೆ ಬಯಸ್ತೇನೆ. ಬಿ ಕೆ ಬ್ರದರ್ಸ್ ಅನ್ನೋದು ನಮ್ದೊಂದು ಹೆಮ್ಮೆಯ ತಂಡ. ಸುಮಾರು ಒಂದು ಹದಿನೈದು ವರ್ಷದಿಂದ ಐದ್ನೂರಕ್ಕೂ ಹೆಚ್ಚು ಟ್ರೋಫಿಗಳನ್ನ ಗೆದ್ದಿದ್ದೀವಿ. ಇಲ್ಲಿ ನಮ್ಗೆ ಆಡ್ಲಿಕ್ಕೆ ಅವಕಾಶ ಕೊಟ್ಟು ಇ- ಇಷ್ಟೊಂದು ಸಪೋರ್ಟ್ ಮಾಡಿದಂತ ಲಕ್ಷ್ಮೀಶ್ವರದ ಜನತೆಗೆ ಹಾಗೂ ಟೂರ್ನಮೆಂಟ್ ಅನ್ನು ನಡೆಸಿದಂತ ಮಹಾರಾಜ ವಿಜಯ್ ಮಹಾರಾಜ ಟ್ರೋಫಿಯನ್ನು ನಡೆಸಿಕೊಂಡಂತ ಎಲ್ಲ ಆರ್ಗನೈಸರ್ ಕೂಡ, ಆ, ವಿಜಯ್ ಗಜಕೋಶ್ ಅವರಿಗೂ ಕೂಡ ನಾನು ಧನ್ಯವಾದಗಳನ್ನು ಹೇಳಿಸ್ತಾ ಹೇಳ್ತಾ ನನ್ನ ಮಾತುಗಳನ್ನು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.
ಸರ್, ಧನ್ಯವಾದಗಳು. ಈಗ ಈ ಒಂದು ಟೂರ್ನಮೆಂಟಿನ ಅಂಗವಾಗಿ ನಮ್ಮ ಗದಗದ ವಿಜು ವಿಜು ಅಣ್ಣ ಒಂದೆರಡು ಮಾತನ್ನ ಮಾತಾಡಬೇಕು. ವಿಜು ಅವರು ದಯವಿಟ್ಟು.
ಮಾತಾಡಿ.
ನೀವು ಕನ್ನಡ ಮಾತಾಡ್ರಿ.
ಮೊದಲನೇದಾಗಿ ಸರ್, ಮೊದಲನೇದಾಗಿ ನಮ್ಮ ಟೀಮಿನ ಪರವಾಗಿ ನಾನು ಕಮಿಟಿಯವರಿಗೆ ಕ್ಷಮಾಪಣೆ ಕೇಳ್ತೀನಿ. ಯಾಕಂದ್ರೆ ಸ್ವಲ್ಪ ನಾವು ಟೈಮ್ ಲೇಟ್ ಮಾಡಿದ್ವಿ.
ಲೇಟ್ ಆಗಿ ಬಂದ್ರು ಲೇಟೆಸ್ಟ್ ಆಗಿ
ಇನ್ನು ನಾವು ಆ, ಲಕ್ಷ್ಮೇಶ್ವರ್ ಕ್ರೌಡ್ಗೆ ನಾವು ಯಾವತ್ತೂ ಫಿದಾ ಇದೀವಿ. ಯಾಕಂದ್ರೆ ಅದು ಮ್ಯಾಚ್ ಯಾವುದೇ ಕ್ಷಣ ಇರ್ಲಿ, ಅದನ್ನ ರೋಮಾಂಚನ ಆಗಿ ನಮಗೆ ಒಳ್ಳೆ ಟರ್ನ್ ಮಾಡುವಂತ ಪವರ್ ಏನಂತಲ್ಲ, ಅದು ನಿಮ್ಮಿಂದನೇ ಬಂದಿದ್ದೆ ನಮ್ಗೆ. ಹಂಗಾಗಿ ಮತ್ತೆ ಅವರ ಇದು ಅವ್ರ ಅಶೋಕ್ ಸರ್ ಅವ್ರ ಅಂಗವಾಗಿ ಮಾಡಿದ್ದಕ್ಕೆ, ಆ ಟೂರ್ನಮೆಂಟ್ ಭಾಗವಹಿಸಿದ್ದು ಮತ್ತು ರನ್ನರ್ಸ್ ಆದ ತಂಡಕ್ಕೆ ಮತ್ತೆ ನಮ್ಮ ಟೀಮ್ ಪ್ಲೇಯರ್ಸ್ಗೆ ಎಲ್ಲರಿಗೂ ನಾನು ಕಂಗ್ರಾಟ್ಸ್ ಹೇಳ್ತೀನಿ.
थोड़ा छह दिन में थक गया हूँ।
मैं कमेटी का और पब्लिक का बहुत शुक्रगुजार करता हूँ। मेरे को पब्लिक का तो बहुत सपोर्ट है। मैं दो हज़ार दस से इधर खेल रहा हूँ और टूर्नामेंट बहुत अच्छा ऑर्गेनाइज हुआ और पब्लिक को भी फाइनल मैच देखने जैसा हुआ। Thank you.
Thank you ಹೇಳ್ಬೇಕು. ಒಂದು ಎರಡು ಮಾತನ್ನ ಮಾತ್ರ ವಿಜಯ ಗಜಾಕೋಶ್ ಅವರು.
ಅಂದ್ರೆ ಬಹಳ ಇಷ್ಟ, ಒಂದ್ ಆಸೆ ಇತ್ತು ಕ್ರಿಕೆಟ್ ಆಡಿಸ್ಬೇಕು. ನಮ್ಮ ಲಕ್ಷ್ಮೇಶ್ವರದಲ್ಲಿ ಕ್ರಿಕೆಟ್ ಅನ್ನೋದು ಸತ್ತು ಹೋಗಿತ್ತು, ಅದನ್ನ ರಿಟರ್ನ್ ತರ್ಬೇಕಂತ ಏನೋ ಒಂದು ಆಸೆ ಇತ್ತು, ಆಡಿಸಿದೀವಿ ಅಷ್ಟೇ. ಅದೇನು ಏನು ನಮ್ಮ ಆಶೀರ್ವಾದ ದೊಡ್ಡದಿದೆ ನಮ್ಗೆ. ತನ್ ನಮ್ಮ ತಂದೆಯ ನೆನಪಿಗಾಗಿ ಈ ಕ್ರಿಕೆಟ್ ಪಂದ್ಯಾವಳಿ ನಾನು ಆಡ್ ಆಡ್ಸಕ ಇಷ್ಟಪಟ್ಟೆ. Thank you.
Light light ಹಾಕ್ರಿ, ಲೈಟ್. ಡಿಕೆ ಬ್ರದರ್ಸ್ ಟ್ರೋಫಿ नीचे नीचे करो. ವಿಜಯ್ ಮಹಾರಾಜ್ ಟ್ರೋಫಿ. ವಿಜಯ್ ಮಹಾರಾಜ್ ಟ್ರೋಫಿಯ ಚಾಂಪಿಯನ್ಸ್ ಆಗಿ ಹೊರಹೊಮ್ಮಿದಂತಹ ಡಿಕೆ ಬ್ರದರ್ಸ್.
ಸೋಳದವರು ಕೂಡ ಮುನ್ಸಿಪಾಲಿಟಿ ಲಕ್ಷ್ಮೇಶ್ವರ ಮುನ್ಸಿಪಾಲಿಟಿ ಅಪೋಸಿಟ್ ಇರ್ತಕ್ಕಂಥ ಚಾ ತಲಬಲ್ಲೂ ಕೂಡ ಚಾದ ಒಂದು ವ್ಯವಸ್ಥೆಯನ್ನು ಫ್ರೀಯಾಗಿ ಮಾಡ್ತಾರೆ. ಅವ್ರಿಗೂ ಕೂಡ ಆಯೋಜಕರ ಪರವಾಗಿ ಹೃದಯಪೂರ್ವಕ ಅಭಿನಂದನೆಗಳು. ಎಲ್ಲ ಪ್ರತಿಯೊಬ್ಬ ಆಟಗಾರರಿಗೂ ಸ್ಪೆಕ್ಟ್ ಅನ್ನ.